ಸತಿ ಸುಲೋಚನಾ ಸಿನಿಮಾ ಅಂದ್ರೆ ಕನ್ನಡದ ಮೊದಲ ಸಾಕ್ಷ್ಯ ಚಿತ್ರ ಆಗಿತ್ತು. ಸದ್ಯಕ್ಕೆ ಈಗ 91 ವರ್ಷಗಳಾದ್ಮೇಲೆ ಮತ್ತೆ ಬೇರೆ ರೀತಿಯಲ್ಲಿ ಡಿಜಿಟಲೈಸ್ ಆಗಿ ಸಿನಿಮಾ ಬರ್ತಿರುವಂಥದ್ದು. ಸದ್ಯ ಈ ಒಂದು ಖುಷಿ ಸಂದರ್ಭದಲ್ಲಿ ಜಯಮಾಲಾ ಅವರು ಸಹ ಸೇರಿರುವಂಥದ್ದು. ರೀಸೆಂಟ್ ಆಗಿ ಮಗಳು ಮದುವೆ ಮಾಡಿದ್ರಿ ಅದ್ದೂರಿಯಾಗಿ, ಮತ್ತೆ ಈ ಖುಷಿ ಸಂದರ್ಭ ಹೇಗೆ ಅನಿಸ್ತಿದೆ ಲೈಫ್?
ಇದು ತುಂಬ ದೊಡ್ಡ ಖುಷಿ ರೀ. ಯಾಕೆಂದರೆ ಇದು ಈ ಸಿನಿಮಾನ ನಾವು ಯಾರೂ ನೋಡಿಲ್ಲ. ಈ ಸಿನಿಮಾ ಹೇಗಿದೆ ಅಂತ ಹೇಳ್ಬಿಟ್ಟು ಇತಿಹಾಸ ಪುಸ್ತಕ ಬರೆದಂಥ ವಿಜಯಮ್ಮನವರು ಆ ಪುಸ್ತಕವನ್ನು ಓದಿದಾಗ ಅದು ನನ್ಗೆ ಅಷ್ಟೊಂದು ಸ್ಫೂರ್ತಿದಾಯಕವಾಗಿತ್ತು. ಆಮೇಲೆ ಎಂಥ ಮಹಾನ್ ಚೇತನಗಳು ಈ ಸಿನಿಮಾ ನಿರ್ಮಾಣ ಮಾಡಿದ್ರು, ಇದ್ದರು, ಎಷ್ಟು ಕಷ್ಟಪಟ್ಟಿದ್ದಾರೆ, ಆಮೇಲೆ ಎಷ್ಟು ಕನಸು ಕಟ್ಟಿದ್ದಾರೆ. ಈ ಚಿತ್ರರಂಗ ಉದಯ, ಅದರ ಅಸ್ಮಿತೆಯನ್ನು ಇವತ್ತು ತೋರಿಸ್ಕೊಟ್ಟಂಥದ್ದು ಅವ್ರನ್ನೆಲ್ಲ ನೆನೆಸ್ಕೊಂಡಾಗ ಮತ್ತು ಆ ಚಿತ್ರವನ್ನು ಮತ್ತೆ ಪುನರ್ ನಿರ್ಮಾಣ ಆಗ್ತಿದೆ ಅಂದಾಗ ಖುಷಿಯಾಗುತ್ತೆ. ಕಾರಣ ಖುಷಿ ಯಾಕಾಗುತ್ತೆ ಅಂದರೆ, ನೋಡಿ, ಅವತ್ತಿನ ದಿನ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿತ್ತು, ಮಿಚ್ಚಲ್ ಕ್ಯಾಮರಾ ಇತ್ತು, ಇವತ್ತು ಡಿಜಿಟಲ್ ಆಗಿದೆ. ಇವತ್ತು ಅದನ್ನು ಇವರು ಯಾವ್ಯಾವ ಥರದಲ್ಲಿ ತೋರಿಸ್ಬೋದು, ನಮ್ಮ ಕಲ್ಪನೆಯಲ್ಲೇ ಒಂದು ಸತಿ ಸುಲೋಚನ ತಯಾರಾಗ್ತಾ ಇದೆ. ಸೊ ಅದರಿಂದ ತುಂಬ ಶುಭವಾಗಲಿ ಪಿ ಶೇಷಾದ್ರಿ ಅವರಿಗೆ, ನಮ್ಮ ಸೃಜನ್ ಲೋಕೇಶ್ಗೆ. ಅವರು ಜೀವಂತವಾಗಿ ಆ ಕುಟುಂಬ ನಿರಂತರವಾದ ಸೇವೆಯನ್ನು ಮಾಡ್ಕೊಂಡು ಬಂದಿದೆ.
ಮೇಡಮ್, ಇನ್ನು ಫಿಲ್ಮ್ ಫೆಸ್ಟ್ ಕೂಡ ಇತ್ತು, ಭಾಗಿಯಾಗಿದ್ರ ಹೇಗೆ? ಫಿಲ್ಮ್ ಫೆಸ್ಟ್ ಉದ್ಘಾಟನೆ ಆಯ್ತು ರೀ ನಿನ್ನೆ ಅಷ್ಟೇ, ಹೇಗನ್ನು
ಹೋಗಿದ್ದೆ ಅಮ್ಮ, ಈಗ ತಾನೇ 2 ಸಿನಿಮಾ ಅದ್ಭುತವಾಗಿದೆ, ಒಳ್ಳೊಳ್ಳೆ ಸಿನಿಮಾ ಇದೆ. ಇವತ್ತು 2 ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿತ್ತು. ನಿನ್ನೆನೂ 2 ನೋಡಿದ್ವಿ, ತುಂಬ ಚೆನ್ನಾಗಿತ್ತು.
ನಾಳೆ
ನಾಳೆನೂ ಹೋಗ್ತೀವಿ, ದಿನ ಹೋಗ್ತೀವಿ. ಅದೇ ಅದು ಎಷ್ಟು ದಿನ ಇದೆ ಅಷ್ಟು ದಿನನೂ ಹೋಗ್ತೀವಿ.
ಈ ರೀತಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಫಿಲ್ಮ್ ಫೆಸ್ಟ್ ಅನ್ನೋಂಥದ್ದು ಒಂದು ಸಂದರ್ಭ ಬಂದಾಗ ಮನೆ ಹಬ್ಬದ ರೀತಿನಲ್ಲಿ ಎಲ್ಲರೂ ಆಚರಿಸ್ತೀವಿ. ಸೊ ಇದಕ್ಕೆ ಎಲ್ಲ ಕಲಾವಿದರು ಬರಬೇಕು ಅಂತ ಮನವಿ ಮಾಡ್ತಾರೆ ಹೇಗೆ?
ಅಮ್ಮ, ಒಂದು ಮಾತು ಹೇಳ, ಅದು ನಮ್ಮ ಜವಾಬ್ದಾರಿ. ಆದರೆ ಕರಿಬೇಕು, ಎಲ್ಲರನ್ನೂ ಕರಿಬೇಕು. ಎಲ್ಲರೂ ಕರೆದ್ರೆ ಖಂಡಿತ ಬರ್ತಾರೆ, ನೋಡ್ತಾರೆ. ಯಾಕೆಂದರೆ ನಾವು ಕನಸು ಕಟ್ಟಿದ್ದೀವಿ, ಈ ಚಿತ್ರೋತ್ಸವಗಳು ನಡಿಬೇಕು ಕರ್ನಾಟಕದಲ್ಲಿ ಅಂತ. ಮೊದಲು ದೆಹಲಿಗೆ ಹೋಗ್ತಿದ್ವಿ, ಎಷ್ಟು ಖರ್ಚು ಮಾಡ್ಕೊಂಡು ಹೋಗ್ತಿದ್ವಿ ನಾವು 90ರ ದಶಕದಲ್ಲಿ, 81ರಲ್ಲಿ I think, 81, 82ರಲ್ಲಿ ಇಲ್ಲ ಆಯಿತು. ನಾವು ಡೆಲ್ಲಿಲಿ ಹೋಗ್ತಿದ್ವಿ. ಅದಾದ ನಂತರ ಮುಂಬೈ ಆಯಿತು. ಮಕ್ಕಳ ಚಿತ್ರೋತ್ಸವ ಇಲ್ಲೇ ಆಗುತ್ತೆ ಅಂತ ಹೇಳಿದಾಗ ಅದು ಹೈದರಾಬಾದ್ಗೆ ಹೊರಟೋಯ್ತು. ಸೊ ಹಾಗೆ ಈ ಚಿತ್ರೋತ್ಸವ ಅನ್ನೋದು ಒಂಥರ ಅಡಿಕ್ಷನ್ ಇದ್ದಾಗೆ. ನಿಮಗೆ ಒಂದು ಚಿತ್ರೋತ್ಸವದ ಸಂದರ್ಭದಲ್ಲಿ ಒಂದು ದಿನಕ್ಕೆ 5 ಸಿನಿಮಾ, 4-5 ಸಿನಿಮಾ, ಬೇರೆ ಬೇರೆ ಭಾಷಾ ಚಿತ್ರಗಳು, ಅಲ್ಲಿಯ ಸಂಸ್ಕೃತಿಗಳು, ಅಲ್ಲಿಯ ಜನಜೀವನ, ಅಲ್ಲಿಯ ಸಂಕಷ್ಟಗಳು, ಆ ಸಂಕಷ್ಟಗಳು ಮತ್ತು ವಿಭಿನ್ನತೆಯನ್ನು ನಾವು ನಮ್ಮ ಚಿತ್ರಗಳ ಜೊತೆಲಿ ಹೋಲಿಕೆ ಮಾಡ್ಕೋತೀವಲ್ಲ, ಅದು ಬಹಳ ಹೆಮ್ಮೆ ಕೊಡುತ್ತೆ.
ಈ ಒಂದು ಮಾತು ನಿಮಗೆ ಗಮನಕ್ಕೆ ಬಂದಿರ್ಬೋದು, ಅಂದ್ರೆ dk shivakumar ಅವರ ಒಂದು ಹೇಳಿಕೆ ಕನ್ನಡ ಸ್ಟಾರ್ಸ್ ಮೇಲೆ ಸಿಟ್ಟಿದೆ ಅಂತ.
ಪ್ರಸ್ತುತ ಅಲ್ಲ, ಪ್ರಸ್ತುತ ಅಲ್ಲ, ಪ್ಲೀಸ್. ಅವ್ರ ಪಾಪ ಏನೋ ಹೇಳಕ್ ಹೋದಾಗ ಅವ್ರು ಹೇಳಿರ್ತಕ್ಕಂಥ ಮಾತಲ್ಲಿ ಖಂಡಿತವಾಗ್ಲೂ ತಪ್ಪು ಹುಡುಕ್ಬೇಡಿ ಪ್ಲೀಸ್. ನಾನು ಹೇಳ್ತೀನಿ, ಯಾವ ಅರ್ಥನೂ ಇಲ್ಲ.
ಅಂದ್ರೆ ಯಾವ ಅರ್ಥದಲ್ಲಿ ಹೇಳಿರ್ಬೋದು ಅಂತ?
ಭಾಗವಹಿಸಿಲ್ಲ ಅಂತಂದಾಗ ನಮ್ಮ ಜವಾಬ್ದಾರಿ ಅಲ್ವಾ? ಜಲ, ನೆಲ, ಭಾಷೆ ಈ ಮೂರು ಬಂದಾಗ ಕನ್ನಡ ಚಿತ್ರರಂಗ ಯಾವತ್ತೂ ಮುಂಚೂಣಿಯಲ್ಲಿತ್ತು. ಅದ ನಮಗೆ ಇತಿಹಾಸ ಇದೆ. ಪಂಡ್ರಮ್ಮ ಇದ್ರು, ರಾಜ್ಕುಮಾರ್ ಅವರು ನಡ್ಸ್ಕೊಂಡು ಹೋಗಿದ್ದು. ಪ್ರತಿಯೊಬ್ಬರು ಕೂಡ ಉದ್ಯಮ ಭಾಷೆಗೆ ಧಕ್ಕೆ ಬಂದಾಗ ಜೊತೆ ಜೊತೆಯಾಗಿ ಜನರ ಪರವಾಗಿ ನಿಂತಿದ್ರು. ನಮಗೆ ದೇವ್ರು ಯಾರು? ಜನರೇ. ನಮ್ಮನ್ನು ಬೆಳೆಸ್ತವ್ರು ಅವರು. ಅವ್ರಿಗೆ ತೊಂದರೆ ಆಗುತ್ತೆ ಅಂದಾಗ ನಾವು ಒಂದು ಹೆಜ್ಜೆ ಮುಂದಿರ್ತೀವಿ. ಆ ಕಾರಣಕ್ಕೆ ಅವ್ರು ಬಂದು ಎಲ್ಲರನ್ನೂ ಕೇಳ್ಕೊಂಡಿದ್ರು. ಕೇಳ್ಕೊಂಡು ಬನ್ನಿ, ಈ ಹೋರಾಟಕ್ಕೆ ತಾವೆಲ್ಲರೂ ಇರಬೇಕು ಅಂತ ಕೇಳಿದ್ರು. ಅದಕ್ಕೆ ಪಕ್ಷಗಳಲ್ಲ, ಜಲಕ್ಕೆ ತೊಂದರೆ ಆದಾಗ ಪಕ್ಷಗಳು ಅಂತ ಬರೋದೇ ಇಲ್ಲ. ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಪ್ರತಿಯೊಬ್ಬರು ಕೂಡ ಭಾಗವಹಿಸ್ಬೇಕಾಗತ್ತೆ.
ಹೌದು ಮೇಡಮ್, ಅವ್ರು ಹೇಳಿದ್ದು ಸರಿ ಇರ್ಬೋದು, ಆದ್ರೆ ramya ಅವರು ಮತ್ತೆ ಟ್ವೀಟ್ ಮಾಡಿದ್ದಾರೆ ಏನಂತ ಹೇಳಿದ್ರೆ, ಅವ್ರು ಹೇಳಿದ್ದು ಸಂಪೂರ್ಣವಾಗಿ ಸರಿ, ಆದ್ರೆ ಬೆದರಿಕೆ ಕೊಡುವಂತದ್ದು ಸರಿಯಲ್ಲ.
ಅವ್ರು ಬೆದರಿಕೆ ಏನು ಕೊಟ್ಟಿಲ್ಲ ರೀ. ಅವ್ರು ಬೆದರಿಕೆ ಕೊಡೋ ಥರದಲ್ಲಿ ಅವ್ರ ಟೋನಿ ಹಂಗೆ. ಅವ್ರು ಮಾತಾಡುವಾಗ ಸ್ವಲ್ಪ, ಈಗ ನಾನು ಎಮೋಷನಲ್ ಆಗಿ ಮಾತಾಡ್ಬೇಕಾದ್ರೆ ಅದು ಏರು ಧ್ವನಿ, ಆ ಧ್ವನಿಯಲ್ಲಿ ಏರಿಳ್ತಾ ಇರ್ಬೋದು. ಬಟ್ ಖಂಡಿತವಾಗ್ಲೂ ಅವ್ರ ಉದ್ದೇಶ ಅದಲ್ಲ, ಇಲ್ಲ. ಅವ್ರ
ಎಲ್ಲೋ ಒಂದ್ ರೀತಿ ಟಾರ್ಗೆಟ್ ಮಾಡ್ತಿದ್ದಾರಾ ಪೊಲಿಟಿಷಿಯನ್ಸ್ ಆಕ್ಟರ್ಸ್ ನ ಅಂತ.
ಯಾರನ್ನೂ ಮಾಡೋಕ್ಕಾಗಲ್ಲ, ಅವ್ರು ಮಾಡೋದೂ ಇಲ್ಲ. ನೀವು ತಪ್ಪು ತಿಳ್ಕೊಂಡಿದ್ದೀರಾ. dk shivakumar ಅವರು ಖಂಡಿತವಾಗ್ಲೂ ಯಾರನ್ನೂ ಟಾರ್ಗೆಟ್ ಮಾಡಲ್ಲ. ಗುಬ್ಬಚ್ಚಿ ಮೇಲೆ ಅಸ್ತ್ರ ಏನಕ್ಕೆ ರೀ? ನಾವು ನಮ್ಮಷ್ಟಕ್ಕೆ ಚಿತ್ರರಂಗ ತನ್ನಷ್ಟಕ್ಕೆ ತಾನು 91 ವರ್ಷದಿಂದ ಹೀಗೆ ಬದುಕೊಂಡು ಬಂದಿದೆ. ಅವ್ರು ಯಾಕೆ ಮಾಡೋರು? ಅವರ ಮನಸ್ಸಿನ ನೋವು ಏನಾಗಿತ್ತಂದ್ರೆ, ನಿಮಗಾಗಿ ನೀವು ಕನ್ನಡ ಚಿತ್ರರಂಗವನ್ನ ಎಲ್ಲಿಂದ ಎಲ್ಲಿಗೋ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಅಕಾಡೆಮಿಯನ್ನ ಸ್ಥಾಪನೆ ಮಾಡಿಕೊಂಡು, ಅಕಾಡೆಮಿ ಸ್ಥಾಪನೆ ಆದ್ಮೇಲೆ ಇದಕ್ಕಾಗಿ ನಾವು ಇಷ್ಟು ಕೋಟಿ ಖರ್ಚು ಮಾಡ್ತಿದ್ದೆಲ್ಲ ಸರ್ಕಾರ, ನಿಮ್ಗಳಿಗೆ ನೀವು ಬರ್ಬೇಕಲ್ವಾ, ನಿಮ್ ಜವಾಬ್ದಾರಿ ಅಲ್ವಾ ಅಂತ ಕೇಳಿದ್ದಾರೆ.
ಅಂದ್ರೆ ಅಂದು ರಾಜ್ಕುಮಾರ್ ಅವರು ಲೀಡರ್ಶಿಪ್ ನ ತಗೊಂಡು ಎಲ್ರನ್ನೂ ಕರೆದುಕೊಂಡು ಹೋಗ್ತಿದ್ರು ಮುಂದೆ, ಆದ್ರೆ ಈಗ ಲೀಡರ್ ಅವಶ್ಯಕತೆ ಇದೆ ಅನ್ಸುತ್ತಾ ನಿಮಗೆ?
ಅಮ್ಮ, ನನಗೆ ಇವತ್ತಿನ ದಿನ ಎಲ್ಲರೂ ಲೀಡರೇ. ಲೀಡರ್ ಅಂದ್ರೆ ಅವರು ಇವರು ಅಂತಲ್ಲ, ಎಲ್ಲರೂ ಲೀಡರೇ.
ಓಕೆ, ಇದಿಷ್ಟು ನಟಿ jayamala ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ ಕೀರ್ತಿ ಪಾಟೀಲ್, Guarantee News, Bengaluru.